ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ನಮ್ಮ ಹೆಸರು ಹನುಮಂತಯ್ಯ.
ಹನುಮಂತಯ್ಯ ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾವು ಬಿಡದಿ ತಾವ ರಾಮನಗರ ತಾಲೂಕು, ಬಿಡದಿ ಹೋಬಳಿ, ಬಿಡದಿ ತಾವ ಸೊಟ್ಕೊಂದೊಡ್ಡಿ.
ಹಾಂ ಹಾಂ ಸಟ್ ಗಮ್ ದೊಡ್ಡಿ. ಏನನ್ನ ಕೆಲಸ ಮಾಡಿಸ್ತಾ ಇದ್ದೀರಾ ಈಗ?
ನಾವು ಅಡಿಕೆ ತೋಟ ಉಳೋದು, ಗದ್ದೆ ವ್ಯವಸಾಯ ಮಾಡೋದು,
ಹಾಂ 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 ಎಲ್ಲ ಎಲ್ಲ ಮಾಡ್ತಾ ಇದ್ದೀರಾ?
ಹೊಲದ ಬಿತ್ತನೆ ಕೆಲಸ.
ಒಂದು ಬಿತ್ತನೆ ಗಿತ್ತನೆ ಕೆಲಸ ಮಾಡ್ಕೊಂಡು ಇದು ಮಾಡ್ತಿದ್ದೀರಾ. ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ ಸಿದ್ಧಗಂಗಾ ಮಠದಲ್ಲಿ?
ಇಲ್ಲಿಗೆ ಒಟ್ಟು ಹೆಚ್ಚು ಕಮ್ಮಿ ಒಂದು ನಲ್ವತ್ತು ವರ್ಷದಿಂದ.
ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀರಾ. ಏನು ಅನ್ಸೋದು ನಿಮಗೆ?
ಏನು ಇದು ನಾವು ಬಂದಿದ್ದು ಮಾರ್ಕೊಳ್ಳೋದು, ಇಲ್ಲ ಮಾರಲಿಲ್ಲ ಅಂದರೆ ಇನ್ನೊಂದು ಜಾತ್ರೆಗೆ ಹೋಗೋದು.
ಹಾಂ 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 ಹಂಗೆಲ್ಲ ಮಾಡ್ತಾ ಇರ್ತೀರ.
ಕಮರ್ ಸ್ವಲ್ಪ ಮೇಡಮ್.
ಅಂದರೆ ಹೋಗೋದು ಬರೋದು ಕೊಡೋದು ತಗೊಳ್ಳೋದೆಲ್ಲ ಮಾಡ್ತಾ ಇರ್ತೀರ ಅಲ್ವಾ?
ಮಾಡ್ತಾಯಿದ್ದೀವಿ.
ಈಗ ನೀವು ಈ ಸಿದ್ಧಗಂಗಾ ಮಠದ ಜಾತ್ರೆಗೆ ಬರ್ತಾ ಇರ್ತೀರಲ್ವಾ, ಈಗ ಹೇಳಿದ್ರಿ ನೀವು ನಲ್ವತ್ತು ವರ್ಷ ಅಂತ ಹೇಳಿದ್ರಿ.
ಹಾಂ ಹಾಂ
ಈಗ ನಲ್ವತ್ತು ವರ್ಷ ಅಂತಂದರೆ ಈಗ ಏನು ನಿಮ್ಮ ಒಂದು ಪ್ರಾಯ ಪ್ರಾಯದ ವಸ್ತು ವಯಸ್ಸು ಅಂತ ಅನ್ಬೋದು.
ಹಾಂ
ಆವಾಗ ಅವಾಗಿನಿಂದ
ನಮಗೆ ಇವಾಗ ಇವಾಗೆ ಎಪ್ಪತ್ತೈದು.
ಅಂದರೆ ಒಂದು ಮೂವತ್ತು ವರ್ಷದಿಂದ ಮೂವತ್ತು ವರ್ಷದ ಅವ್ರು ಇದ್ದಾಗಿನಿಂದ ನೀವೊಂದು ಈ ದನಗಳ ಜಾತ್ರೆ ಅದು ಇದು ಬರ್ತಾ ಇರ್ತೀರ.
ಹ್ಞೂ ಓ ಕೆಲಸ ಜಾತ್ರೆ ಮಾಡಿದ್ವಿ.
ಏನು ಅನ್ಸೋದು ನಿಮಗೆ ಅವಾಗ ಹೆಂಗಿತ್ತು, ಇವಾಗ ಹೆಂಗಿರೋದು?
ಆವಾಗಿನ ಇವಾಗ ದನಿನಲ್ಲಿ ಇದು ಕಬಡ್ಡಿ ಅದೇ.
ಹಾಂ ಹಾಂ ಹಾಂ
ಆವಾಗ ಇದೇ ದನ ತಂದರೆ ಕಮ್ಮಿ ರೇಟು, ಈಗ ರೇಟ್ ಜಾಸ್ತಿ.
ಹಾಂ ಈಗ ರೇಟೆಲ್ಲ ಜಾಸ್ತಿ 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 ಆಗ್ಬಿಟ್ಟಿದೆ, ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ ಜಾಸ್ತಿ
ಮತ್ತು ಈಗ ತಗೊಳ್ಳೋರು ಕಮ್ಮಿ ಆಗ್ಬಿಟ್ಟವ್ರೆ, ಸಾಕೋರು ಕಮ್ಮಿ ಆಗ್ಬಿಟ್ಟವ್ರೆ ಅಲ್ವಾ?
ತ ಹಾಂ ಎಲ್ಲ ಸ ಕಮ್ಮಿ ಆಗ್ಬಿಟ್ಟವ್ರೆ.
ಕಮ್ಮಿ ಆಗ್ಬಿಟ್ಟವ್ರೆ.
ಹಾಂ ಏನೋ ಅವರು ಕಾಯಿಸ್ ಕಾಯಿಸ್ ಕಳ್ಕೊಳ್ಳೋದು ಅಷ್ಟೇ ನಮ್ಮಂಥವ್ರು.
ಈಗ ನಿಮ್ಮಂಥ ಏನು ಹಿರಿ ತಲೆಗಳಿದ್ದು ಆ ಊರೆಲ್ಲ ಸಾಕೊಂಡು. ಹಾಂ ಹಾಂ ಯಾಕಂದ್ರೆ ಈಗ ಟ್ರಾಕ್ಟ್ರು ಗೀಕ್ಟ್ರು ಎಲ್ಲ ಬಂದ್ಬಿಟ್ಟು ಈ ಎತ್ತುಗಳಲ್ಲಿ ಉಳುಮೆ ಮಾಡೋದೇ ಕಮ್ಮಿ ಮಾಡ್ಬಿಟ್ಟವ್ರೆ ಅಲ್ವಾ?
ಹ್ಞೂ ಹಾಂ ಮಾಡಿಬಿಟ್ಟವ್ರೆ. ಏನಿದ್ರು ಪಟ ಹೊಡ್ಕೊಳ್ಳೋದು, ಜೋಳ ಹಾಕೋದು, ಈ ಅಡಿಕೆ ತೋಟ ಉಳ್ಕೊಳ್ಳೋದು, ಈ ಹೊಲ್ದಾರ್ಗಣೆ ಹರಿಕೊಳ್ಳೋದು ಅಷ್ಟೇ.
ಹಾಂ ಹ್ಞೂ ಹಾಂ
ಕೂರ್ಗೆ ಪರ್ಗೆ ಹೊಡೆಯೋದು
ಕೂರ್ಗೆ ಪರ್ಗೆ ಒಟ್ಟಿನಲ್ಲಿ ಏನು ಈ ಉಳುಮೆ ಕೆಲಸ ಸಣ್ಣ ಪುಟ್ಟವೆಲ್ಲ ಆ ಹಸಿನಲ್ಲಿ ಏರುಗಳೆಲ್ಲ ಮಾಡ್ಕೊಳ್ಳೋದು ಮಾಡ್ಕೊತೀರಿ.
ಸಾ ಮಾಡ್ಕೋತೀವಿ. ಎತ್ ಎತ್ನಲ್ಲಿ ಮಾಡ್ಕೋತೀವಿ.
ಇದು ಬಿಟ್ಟರೆ ಗೌಡ್ರೆ ಬಂಡಿ ಹೊಡೆದಿರಾ?
ಈಗ ಬಂಡಿ ಹೊಡಿತೀವಿ.
ಈಗ ನಿಮ್ಮ ಕಡೆ ಏನು ಗಾಡಿ ಗಿಡಿ ಎಲ್ಲ ಇಲ್ಲ ಇದ್ದಾವ?
ಅವೇ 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 ತೇರು ಗಾಡಿ ಅವೇ.
ನಮ್ಮ ಕಡೆ ಆದ್ರೆ ಈಗ ಮ ಈಗ ನಮ್ಮ ಕಡೆ ಆದರೆ ಮಂಡ್ಯ ಮೈಸೂರು ಕಡೆ ಆದರೆ ನಾವು ಕಬ್ಬಿನ ಗಾಡಿ ಅವೆಲ್ಲ ಹೊಡಿತೀವಿ.
ಹಾಂ ಆ ಕಡೆ ಜಾಸ್ತಿ. ಹಾಂ ಹಾಂ ಹೌದು.
ಹಾಂ, ನಿಮ್ಮ ಕಡೆ ಗಾಡಿ ಎಲ್ಲ ಕಮ್ಮಿ.
ಹ್ಞೂ ನಮ್ಮ ಕಡೆ ಹ್ಞೂ ಪರವಾಗಿಲ್ಲ.
ಒಟ್ನಲ್ಲಿ ಪರವಾಗಿಲ್ಲ ಅಂತಾನೆ. ಇದು ಏನೆಲ್ಲ ಆಗಿರೋದು ಇದಕ್ಕೆ?
ನಾಲ್ಕಲ್ಲು.
ನಾಲ್ಕಲ್ಲು.
ಹಾಂ
ಏನು ರೇಟ್ ಹೇಳ್ತಾ ಇದ್ದೀರಿ?
ಇವು ಎರಡು ನಲ್ವತ್ತು ಹೇಳ್ತಾ ಇದ್ದೀವಿ.
ಎರಡು ನಲ್ವತ್ತು ಹೇಳ್ತಾ ಇದ್ದಾರಾ? ಎಷ್ಟು ಎಷ್ಟಕ್ಕೆ ಬಿಟ್ಕೊಟ್ಟಿರಿ?
ನಾವು ಇವಾಗ ಬಂದರೆ ಒಟ್ಟು ಹೆಚ್ಚು ಕಮ್ಮಿ ಎರಡು ಇಪ್ಪತ್ತು ಗಂಟೆ.
ಎರಡು ಇಪ್ಪತ್ತರ ತನಕ ಬಿಟ್ಕೊಡ್ತೀರಾ. ಏನು ಏನು ಮೇವು ಹಾಕ್ತೀರಿ ಮನೇಲಿ?
ಬೂಸ,
ಹಾಂ
ಡಿ ಎಕ್ಸು, ಜೋಳದ ನುಚ್ಚು, ಹುಳ್ಳಿ ನುಚ್ಚು,
ಹಾಂ ಹಾಂ ನಿಮ್ಮ ಕಡೆ ಎಲ್ಲ ರಾಗಿ ಹುಲ್ಲು ನೀವೇ ಬೆಳ್ಕೊಂಡಿರನ?
ರಾಗಿ ಹುಲ್ಲು ನಾವೇ ಬೆಳ್ಕೊತೀವಿ.
ನೀವೇ ಬೆಳ್ಕೊತೀರ ರಾಗಿ?
ಭತ್ತದ ಹುಲ್ಲು, ರಾಗಿ ಹುಲ್ಲೆಲ್ಲ ನಾವೇ ಬೆಳ್ಕೊತೀವಿ.
ಭತ್ತದ ಹುಲ್ಲು ಸ್ವಲ್ಪ ಸ್ವಲ್ಪ ಕಮ್ಮಿ, ರಾಗಿ ಹುಲ್ಲೆಲ್ಲ ನೀವೇ ಬೆಳ್ಕೊತೀರ ಎಲ್ಲ.
ಹ್ಞೂ ಬೆಳ್ಕೊಂತೀವಿ,
ಒಟ್ಟಿನಲ್ಲಿ ಮನೆ ತಿಂಡಿ ಗಿಂಡಿ ಹಾಕೊಂಡು ಸಾಕತ್ ಚೆನ್ನಾಗಿ ಸಾಕೊಂಡಿದ್ದೀವಿ.
ಸಾಕಂತೀವಿ ಸಾಕ್ತೀವಿ.
ಈಗ ಹೇಳಿದ್ರಿಗ ಇಷ್ಟು ಆದರೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಇದೇನೋ ಕೊಟ್ಬಿಟ್ರೆ ಬೇರೆದೇನೋ ತಗೋ ಪ್ಲ್ಯಾನ್ ಇದ್ದದ ನಿಮ್ಮದು?
ಹಾಂ ತಿರ್ಗಾ ತಿರ್ಗಾ ಇವು ಕೊಟ್ಬಿಟ್ರು ತಿರ್ಗಾ ಎಂಥವೇ ಹಿಡ್ಕೊತೀವಿ.
ಇಂಥವೇ ಇಲ್ಲೇ ಹಿಡ್ಕಂದ್ರೆ ಬೇರೆ ಕಡೆಗೆ ಹೋದಿರ?
ಬೇರೆ ಕಡೆ ಹಳ್ಳೀಲಿ ತಗೋತೀವಿ.
ಬೇರೆ ಕಡೆಗೆ ಹೋಯ್ತೀರ. ಇದು ಬಿಟ್ಟರೆ ಯಾವ್ಯಾವ ಜಾತ್ರೆಗೆ ಹೋದಿರಿ ನೀವು?
ನಾವು ಗುಟ್ಟೆಗೆ ಹೋಯ್ತೀವಿ,
ಹ್ಞೂ
ಇಂಗುಡಿಗೆ ಹೋಗ್ತೀವಿ.
ಹ್ಞೂ
ಅದು ತಪ್ಪಿದ್ರೆ ಈ ಸಿದ್ಧಗಂಗೆಗೆ ಬರ್ತೀವಿ, ಸುಗ್ನಳ್ಳಿಗೆ ಹೋಗ್ತೀವಿ, ಹಾಂ, ತಿರ್ಗಿ ಮಾಗಡಿಗೆ ಹೋಗ್ತೀವಿ.
ಹಾಂ, ಸುಗ್ನಳ್ಳಿಗೆ ಹೋದಿರಾ? ಹಾಂ,
ಅದು ತಪ್ಪಿದ್ರೆ ಮದ್ದೂರ್ಗೆ ಹೋಗ್ತೀವಿ.
ಮದ್ದೂರ್ಗೆ ಹೋಗ್ತೀರಾ? ಈ ಬೇಬಿ ಬೆಟ್ಟಕ್ಕೆಲ್ಲ ಹೋಗಲ್ರ ನೀವು?
ಇಲ್ಲ, ದೂರ ದೂರ.
ದೂರ ಆಗೋದಿದೆ ಹಾಂ, ಒಳ್ಳೇದಾಗ್ಲಿ ಗೌಡ್ರೆ. ಈ ಒಂದು ಜಾತ್ರೆಗೆ ಬಂದಿದ್ದೀರಿ, ನಿಮ್ ನೋಡ್ದೆ ಮಾತಾಡ್ಸ್ದೆ, ತುಂಬ ಖುಷಿ ಆಯಿತು.
ಹಾಂ ಹಾಂ, ಆಗಲಿ.
ನಿಮ್ದು ಫೋನ್ ನಂಬರ್ ಇದ್ರೆ ಕೊಟ್ಬಿಡಿ, ನಮ್ಮವ್ರು ಯಾರು ತಗೊಳ್ಳೋರಿದ್ರೆ ಫೋನ್ ಮಾಡ್ಕೊತಾರೆ.
ಹ್ಞೂ, ಕೊಡ್ತೀವಿ.
ಇದ್ದದಾ? ಕೊಡಿ. ಹೇಳಿರ ನೀವೇ ಇಲ್ಲ ಹೇಳ್ಬೇಕು?
ಇಲ್ಲ ಇಲ್ಲ, ನನಗೆ ಬರಲ್ಲ ಬರಲ್ಲ.
ಹಾಂ, ಬರುತ್ತಾ? ಆಯ್ತು ಆಯಿತು, ಕೊಡಿ, ಪರವಾಗಿಲ್ಲ, ನಾನೇ ಹೇಳ್ತೀನಿ.
ಹಾಂ
ನೋಡ್ತಾ ಇದ್ದೀರಲ್ವ ವೀಕ್ಷಕರೇ, ಸ್ವಲ್ಪ ಅಂದರೆ ಇವ್ರಿಗೆ ಏನು ಅಂತಂದರೆ ಎತ್ತುಗಳನ್ನ ಸಾಕಬೇಕು, ಅದ್ರ ಜೊತೆ ಒಳ್ಳೆ ದುಡಿಮೆ ಮಾಡಬೇಕು ಅನ್ನೋ ಒಂದು ಇದಿರುತ್ತೆ.
ಹಾಂ ಹಾಂ ಅಷ್ಟೇ. ಹಾಂ
ಸೊ ಆ ಒಂದು ಇದರಿಂದ ಅವರು ಎಷ್ಟೇ ದೂರ ಆದ್ರೂ ಸಹ ಈ ಒಂದು ದನಗಳ ಜಾತ್ರೆಗೆ ಬರ್ತಾ ಬಂದಿದ್ದಾರೆ, ಇಲ್ಲ ಅಂತಲ್ಲ.
ವ ಹಾಂ
ಅವ್ರು ಹೇಳಿದ್ರು ಒಂದು ಮೂವತ್ತೈದು ವರ್ಷದಷ್ಟು ಎಕ್ಸ್ಪೀರಿಯನ್ಸ್ ಇದೆ ನನಗೆ ಅಂತ ಹೇಳಿದ್ರು. ಅಂದರೆ ಅಷ್ಟು ವರ್ಷದಿಂದ ಅವರು ದನಗಳ ಜಾತ್ರೆಗೆ ಬರ್ತದೆ. ಪಾಪ ಅವ್ರಿಗೆ ಅವ್ರ ಫೋನ್ ನಂಬರ್ ಹೇಳೋಕ್ಕೂ ಕೂಡ ಬರ್ತಾ ಇಲ್ಲ. ಆದರೆ ಅವ್ರ ಫೋನ್ ನಂಬರ್ನ ನಾನೀಗ ನನ್ನ ಒಂದು ಫೋನ್ ನಂಬರ್ಗೆ ಡಯಲ್ ಮಾಡಿಕೊಂಡು ನಾನು ಅವ್ರ ಫೋನ್ ನಂಬರ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅವರ ಒಂದು ಫೋನ್ ನಂಬರ್ ಏನಿದೆ, ಒಂಬತ್ತು ಆರು ಒಂದು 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 ಐದು ಐದು ನಾಲ್ಕು ಎರಡು ಆರು. ಸೊ ನಮ್ಮ ಬಿಡದಿ ಕಡೆಯವರು ಏನಾದರೂ ಅವ್ರ ಎತ್ತುಗಳು ನಿಮ್ಗೆ ಇಷ್ಟ ಆದರೆ ಬಂದು ತಗೋಬೋದು, ಅಥವಾ ಅವ್ರ ಊರು ಹೋದ್ರೂ ಸಹ ನಿಮಗೆ ಕೊಡ್ತಾರೆ. ನಮಸ್ಕಾರ ಗೌಡ್ರೆ, ಒಳ್ಳೇದಾಗಲಿ.
ಕೊಡ್ತೀವಿ ಸರ್, ಕೊಡ್ತೀವಿ.
ಹಾಂ ಹಾಂ ನಮಸ್ಕಾರ, ಒಳ್ಳೇದಾಗಲಿ.
ಹ್ಞೂ.
ಈ ಒಂದು ದನಗಳ ಜಾತ್ರೆಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎತ್ತುಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ, ಗಾಡಿನಲ್ಲಿ ಎತ್ತುಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ, ಹಾಗೆ ಹುಲ್ಲುಗಳನ್ನ ತರ್ತಾ ಇದ್ದಾರೆ. ಸೊ ಏನು ಈ ಒಂದು ದಾಸೋಹ ಕೇಂದ್ರ ಇದೆ, ಅಂದರೆ ವಿದ್ಯಾರ್ಥಿ ನಿಲಯ, ವಜ್ರ ಮಹೋತ್ಸವ ಸ್ಮಾರಕ ವಿದ್ಯಾರ್ಥಿ ನಿಲಯ ಇದೆ. ಸೊ ಅದ್ರ ಪಕ್ಕದಲ್ಲಿ ಈಗ ಸದ್ಯಕ್ಕೆ ರಾಸುಗಳನ್ನ ಕಟ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಮಂಜುನಾಥ್,
ಎಲ್ಲಿಂದ ಬರ್ತಾ ಇದ್ರಿ ಸರ್?
ಬೆಂಗಳೂರು ಕೆಂಗೇರಿ.
ಬೆಂಗಳೂರು ಕೆಂಗೇರಿ. ಸರ್, ಎಷ್ಟು ವರ್ಷದಿಂದ ಈ ಒಂದು ದನಗಳ ಜಾತ್ರೆಗೆ ಬರ್ತಾ ಇದ್ದೀರಾ ನೀವು?
ನಾವು ನಮ್ಮ ತಂದೆಯವ್ರು ಬರ್ತಿದ್ರು, ಈಗ ನಾವೊಂದು ಏಳೆಂಟು ವರ್ಷದಿಂದ ಬರ್ತೀವಿ.
ಹಾಂ, ಏಳೆಂಟು ವರ್ಷದಿಂದ ಬರ್ತಾ ಇದ್ದಾರೆ. ಏನು ಅನಿಸ್ತಾ ಇದೆ ನಿಮಗೆ?
ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಈಗ ಎಲ್ಲ ಫೆಸಿಲಿಟೀಸ್ ಎಲ್ಲ ಹೇಗಿದೆ? ಹೇಗೆ ಇದು ಮಾಡಿ?
ತುಂಬ ಚೆನ್ನಾಗಿದೆ. ನೀರಿನ ಫೆಸಿಲಿಟಿ, ಊಟ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಇಲ್ಲಿ, ಚೆನ್ನಾಗಿದೆ.
ಹಾಂ ಹಾಂ ಎಲ್ಲ ಎಲ್ಲ ಚೆನ್ನಾಗಿದೆ ಚೆನ್ನಾಗಿದೆ. ಸೊ ಈಗ ಈ ಈ ಒಂದು ದನಗಳ ಜಾತ್ರೆಗೆ ನೀವು ಬರ್ತಾ ಇದ್ದೀರಿ ಅಂತ ಹೇಳಿದ್ರಲ್ವಾ? ಸೊ ನಿಮಗೆ ಅವಾಗಿಂದು ಇವಾಗಿಂದು ಒಂದು ಸ್ವಲ್ಪ ವ್ಯತ್ಯಾಸ ಅದು ಗೊತ್ತಿರುತ್ತಲ್ವಾ?
ಹೌದೌದು.
ಈಗ ಫೆಸಿಲಿಟೀಸ್ ಇರ್ಬೋದು.
ವ್ಯತ್ಯಾಸ ಅಂದರೆ ಈಗ ಜಾಗ ಎಲ್ಲ ಒಂತವಿರ್ತಿತ್ತು ಮೊದಲು, ಈಗ ಸ್ವಲ್ಪ ಇಲ್ಲಿ ಜಾಗ ಇಕ್ಕಟ್ಟಾಗಿರೋದ್ರಿಂದ ಅರ್ಧ ಅಲ್ಲೋಗಿದ್ದಾರೆ, ಇಲ್ಲೊಂದು ಕಾಲು ಭಾಗ ಇದ್ದಾರೆ.
ಹಾಂ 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 ಸೊ ಈಗ ಈ ಒಂದು ಜಾತ್ರೆಗೆ ಬಂದಿದ್ದೀರಲ್ವಾ, ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ನೀವು?
ನಮ್ದು ಎರಡು ಜೊತೆ ಇದೆ.
ಎರಡು ಜೊತೆ ಇದೆಯಾ?
ಹೌದು.
ಇದು ನಿಮ್ಮದೇನಾ ಇದು?
ಹಾಂ, ಇದು ನಮ್ಮದೇ, ಅಲ್ಲೊಂದು ಜೊತೆ ಇದೆ.
ಅಲ್ಲೊಂದು ಜೊತೆ ಇದೆ.
ಹೌದು,
ಸೊ ಇದಕ್ಕೆ ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಒಂದು ಅರವತ್ತೈದು ಹೇಳ್ತಾ ಇದ್ದೆ.
ಒಂದು ಅರವತ್ತು ಹೇಳ್ತಿದ್ರಾ?
ಹಾಂ ಹೌದು, ಹಾಲಲ್ಲಿ ಹಾಲಲ್ಲೂ ಅದು ಎರಡೆರಡಲ್ಲು.
ಹಾಲಲ್ಲು ಹಾಲಲ್ಲು. ಈಗ ಏನು ಏನೇನು ಮೇವು ಹಾಕ್ತಿದ್ರೆ ಇದಕ್ಕೆ?
ಜೋಳ, ಚಕ್ಕೆ, ಅಕ್ಕಿ ನುಚ್ಚು.
ಹಾಂ ಹಾಂ ಅಕ್ಕಿ ನುಚ್ಚು. ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ ಅಂದ್ರೆ ಪ್ರಾಕ್ಟೀಸ್ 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 ಏನಾರು ಮಾಡಿಸ್ತಾ ಅದು ಮಾ ಅದು ಮಾಡಿದ್ರ?
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಅದು ಮಾಡಿದ್ದೀವಿ, ಇದು ಮಾಡಿಲ್ಲ.
ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ?
ಒಂದು ಅರವತ್ತು ಹೇಳ್ತಾ ಇದ್ದೀವಿ.
ಒಂದು ಅರವತ್ತು ಫೈನಲ್
ಯಾವ ಬಂದರೆ ಕೊಡ್ತೀವಿ ಒಂದೂವರೆ.
ಬಂದರೆ ಕೊಡ್ತೀರಾ? ಬನ್ನಿ, ಅದು ಯಾವ್ದು ಇನ್ನೊಂದು ತೋರಿಸ್ ಬನ್ನಿ.
ಇದು ನಿಮ್ಮದೇನಾ? ಬನ್ನಿ ಬನ್ನಿ, ಈ ಕಡೆಯಿಂದನೇ ಬನ್ನಿ. ಇದಕ್ಕೆ ಎಷ್ಟೆಲ್ಲಾಗಿದೆ ಅಂತ ಹೇಳಿದ್ರೆ?
ಎರಡೆರಡಲ್ಲಾಗಿದೆ.
ಎರಡೆರಡಲ್ಲಾಗಿದೆ.
ಹಾಂ,
ಇದಕ್ಕೆ ಏನು ರೇಟ್ ಹೇಳ್ತಿದ್ದೀರಾ?
ಒಂದೂವರೆ ಹೇಳ್ತಾ ಇದ್ದೀವಿ.
ಒಂದೂವರೆ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್?
ಒಂದು ಐದು ಹತ್ತು ಕಮ್ಮಿ ಬಿಡ್ತೀವಿ.
ಐದು ಹತ್ತು ಕಮ್ಮಿ. ಬಂದು ಕುತ್ಕೋಬೇಕು, ಅಲ್ಲಿ ತನಕ ರೇಟ್ ಹೇಳಲ್ಲ.
ಹೌದು ಹೌದು, ಹೇಳಲ್ಲ.
ಓಕೆ. ಇದಕ್ಕೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರೆ ಗಾಡಿ ಎಲ್ಲ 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 ಮಾಡೋದು.
ಹೌದು ಹೌದು, ಗಾಡಿ ಹೊಡಿತದೆ, ಎಲ್ಲ ಮಾಡ್ತೀವಿ. ಕೆಲಸ ಮಾಡಿದ್ದೀವಿ, ಗದ್ದೆ ಕೆಲಸ ಎಲ್ಲ ಮಾಡಿದ್ದೀವಿ.
ಓಕೆ, ಕೆಲ್ ಕೆಲಸ ಎತ್ಕೊಳ್ಳೋ.
ಹೌದು.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Nine eight four double five seven one eight four three.
Okay sir, thank you.
Okay.
ತೊಳಿ ಸರ್ ನಮಸ್ಕಾರ ಸರ್, ಏನು ಅನ್ಸ್ತದೆ ಸಿದ್ಧಗಂಗಾ ಮಠದಲ್ಲಿ ಜಾತ್ರೆ ನಡೀತದೆ?
ನಮಸ್ತೆ ಸರ್. ಇವಾಗ ಇಳ್ದಿದ್ದೀವಿ ಸರ್ ನಾವು, ಇವಾಗ ಇಳ್ದಿದ್ದೀವಿ.
ಹಾಂ, ಇವಾಗ ಇಳಿದಿದ್ದೀರಾ? ಈಗ ಎಷ್ಟು ಇವತ್ತಿನಿಂದ ಸ್ಟಾರ್ಟ್ ಆಗುತ್ತೆ? ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನೂ ಒಂದು ವಾರ ಸರ್.
ಏನೋ ಒಂದು ವಾರ ಇರುತ್ತೆ. ಈಗ ಎಷ್ಟು ಜೊತೆ ಏರುಗಳನ್ನ ನೀವು ಕರ್ಕೊಂಡು ಬಂದಿದ್ರ?
ನಾವು ಬಂದಿದ್ದೀವಿ ಸರ್.
ಇದು ಏನಲ್ಲ ಅಲ್ಲಾಗಿದೆಯಾ? ಅಲ್ಲಾಗಿಲ್ಲ, ಹಾಲಲ್ಲ ಹಾಲಲ್ಲ.
ಇನ್ನೂ ಇಲ್ಲ ಸರ್, ಹಾಲಲ್ಲ.
Okay okay fine sir. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಎರಡು ಅರವತ್ತು ಹೇಳ್ತೀವಿ ಸರ್.
ಎರಡು ಅರವತ್ತು ಹೇಳ್ತಿದ್ರಾ? ಇದು ಉಳುಮೆ ಗಿಳ್ಮೆ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಗಾಡಿ ಗಿಡಿ ಎಲ್ಲ ಕಟ್ಟಿದ್ರೆ?
ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನು ಕರ ಸಹ ಒಂದು ವರ್ಷ ಸರ್.
ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸದ್ಯಕ್ಕೆ. ಏನು ಒಂದು ವರ್ಷಕ್ಕೆ ಆದರೂ ಸ್ವಲ್ಪ ಇದು ಪ್ರಾಕ್ಟೀಸ್ ಎಲ್ಲ ಮಾಡ್ಸಲ್ವಾ ನೀವು? ಲೈಟಾಗಿ ಗಾಡಿ ಕಟ್ಟಿ ಇನ್ನೂ ಟ್ರೈನಿಂಗ್ ಕೊಟ್ಟಿಲ್ಲ.
ಇನ್ನೂ ಟ್ರೈನಿಂಗ್ ಕೊಟ್ಟಿಲ್ಲ ಸರ್.
ಓಕೆ, ಏನೇನು ಮೇವು ಹಾಕ್ತಿದ್ದೀರಾ?
ತೆಗೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಹಾಲು ಟೈಮ್ ಕೊಡ್ತೀವಿ.
ಹಾಂ, ಹಾಲು ಒಂದೊಂದು ಟೈಮ್ಗೆ ಎಷ್ಟು ಲೀಟ್ರ್ ಕೊಡ್ತಿದ್ರ ಹಾಲು?
ಒಂದೊಂದು ಲೀಟ್ರ್ ಕೊಡ್ತೀವಿ.
ಒಂದೊಂದು ಲೀಟ್ರ್ ಕೊಡ್ತೀವಿ. ಈಗ ಫೈನಲ್ ಎಷ್ಟು ಹೇಳ್ಬೋದು ಸರ್ ನೀವು ರೇಟ್ ಇದಕ್ಕೆ?
ಎರಡು ಅರವತ್ತು ಹೇಳ್ತೀವಿ ಸರ್.
ಎರಡು ಅರವತ್ತು.
ಒಂದು ಸತಿ ಏನೋ ಬಂದರೆ ಕೊಡ್ತೀವಿ.
ಹೌದಾ? ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
Double nine zero one double nine zero one six five six four three eight.
ಹಾಂ, Okay sir, thank you, ಒಳ್ಳೇದಾಗಲಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ರಾಸುಗಳು ಈ ಒಂದು ದನಗಳ ಜಾತ್ರೆಗೆ ಬಂದಿದೆ. ಸೊ ಎಲ್ಲ ರೈತರು ಕೂಡ ದೂರದ ಊರಿಂದ ಬಂದು ಸೊ ಈ ಒಂದು ದನಗಳ ಜಾತ್ರೆಗೆ ಬಂದಿದ್ದಾರೆ. ಎಲ್ಲರೂ ಕೂಡ ನಾವು ಮಾತಾಡಿಸ್ಬೇಕು ಅಂತ ಆಸೆ, ಬಟ್ ಒಂದಷ್ಟು ಜನ ಮಾತಾಡಲ್ಲ. ಸೊ ನಮಗೂ ಕೂಡ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಮಾತಾಡುವಂಥ ರೈತರನ್ನ ನಾವು ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಎಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಇರುವಂಥ ಕರುಗಳನ್ನ ಒಂದು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಕಟ್ಟು ತೆಕ್ಕೆ ಮೇಲೆ ನಾನು ಕಟ್ಸಿಂದೆ ಕಳಕ ನಾನು ಕಟ್ಸಿಂದೆ ಕಟ್ಟು, ಕಟ್ಸಿಂದೆ ಕಟ್ರಿ, ನಾನು ಕಟ್ಸಿಂದೆ ಕಟ್ರಿ.
ಸೊ ಎಲ್ಲ ಒಂದು ರೈತರುಗಳು ಈ ಒಂದು ದನಗಳ ಜಾತ್ರೆಗೆ ಬಂದಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸದ್ಯಕ್ಕೆ ಒಬ್ಬರು ರೈತರು ನಮ್ಮ ಮುಂದ್ಗಡೆನೇ ಇದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಲಕ್ಷ್ಮಣ, ನೆಲಮಂಗಲ.
ಲಕ್ಷ್ಮಣ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ನೆಲಮಂಗ್ಲ. ಸರ್, ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವಲ್ಲಿ ಹತ್ತು ವರ್ಷದಿಂದ ಬರ್ತೀವಿ ಸರ್.
ಹತ್ತು ವರ್ಷದಿಂದ. ಏನು ಅನಿಸ್ತದೆ ಸರ್ ಜಾತ್ರೆ?
ಏನೋ ವರ್ಷ ವರ್ಷ ಮಾಡ್ಕೊಂಡು ಹೋಗ್ತಿದ್ವಿ ಅದನ್ನ. ಈ ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಬರ್ತೀರಾ?
ಈ ವರ್ಷ ಚೆನ್ನಾಗೈತೆ.
ಈ ವರ್ಷ ಚೆನ್ನಾಗಿದೆಯಾ?
ಹ್ಞೂ
ಈಗ ಎಷ್ಟು ಜೊತೆ ಏರುಗಳನ್ನ ಈ ಒಂದು ಜಾತ್ರೆ ಕರ್ಕೊಂಡು ಬಂದಿದ್ರಾ?
ಹತ್ತು ಜೊತೆವೆ,
ಹತ್ತು ಜೊತೆ. ಈಗ ಕೈಲಿ ಇಟ್ಕೊಂಡಿರೋದು ಎಷ್ಟು ತಿಂಗಳಾಗಿದೆ ಕರುಗಳಿಗೆ?
ಆರಾರು ತಿಂಗಳು,
ಆರಾರು ತಿಂಗಳು. ಏನು ರೇಟ್ ಹೇಳ್ತಿದ್ರಾ?
ಐವತ್ತೈದು ಸಾವಿರ ಹೇಳ್ತೀವಿ.
ಐವತ್ತೈದು ಸಾವಿರ. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಐವತ್ತು ಸಾವಿರ ಬಂದರೆ ಕೊಡ್ತೀವಿ ಸರ್.
ಐವತ್ತು ಸಾವಿರ ಬಂದರೆ ಬಿಡ್ತೀರಾ? ಇದು ಬಿಟ್ಟರೆ ಬೇರೆದು ಯಾವುದೈತೆ?
ಅಲ್ಲೊಂದು ಜೊತೆವೆ ಕಡ್ಸು.
ಇಲ್ಲೊಂದು ಜೊತೆನಾ? ಕಡ್ಸೋ.
ಹಾಂ, ಅರವತ್ತೈದು ಹೇಳ್ತೀವಿ.
ಏನು ರೇಟ್ ಹೇಳ್ತಿದ್ರೆ ಇವಕ್ಕೆ? ಅರವತ್ತೈದು. ಫೈನಲ್ ಅಂದರೆ ಅರವತ್ತು ಸಾವಿರ ಬಂದರೆ ಕೊಡ್ತೀರಾ?
ಅರವತ್ತು ಸಾವಿರ ಬಂದರೆ ಕೊಡ್ತೀವಿ.
ನೋಡಿ ವೀಕ್ಷಕರೇ, ಅರವತ್ತು ಸಾವಿರ ಬಂದರೆ ಕೊಡ್ತಾರಂತೆ. ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಈ ಒಂದು ರಾಸುಗಳನ್ನ ತಗೋಬೋದು, ಕಡ್ಸ್ಗಳು ಹಾಲಲ್ಲು. ಸರ್ ಪ್ರಾಕ್ಟೀಸ್ ಎಲ್ಲ ಮಾಡಿಸ್ತಿದ್ದೀರಾ ಅದಕ್ಕೆ?
ಹೌದು ಸರ್.
ಅದು ಬಿಟ್ಟರೆ ಇನ್ಯಾವುದಿದೆ ಸರ್?
ದೊಡ್ಡವಯ್ಯ, ದೊಡ್ಡವೇ ಅದು, ದೊಡ್ಡವೇ
ಬನ್ನಿ ಹಂಗೆ ಸ್ವಲ್ಪ.
ಏನೊಂಚೂರು ಹಂಗೆ ಕೂರ್ ಬಿಡ್ಬರು.
ಹಾಂ, ಬನ್ನಿ ಬನ್ನಿ, ಈ ಕಡೆ ತಿರ್ಕೊಳ್ಳಿ, ನಿಧಾನಕ್ಕೆ ಹೋಗಿ. ಎಲ್ಲ ನಿಮ್ದು ಏನು ರಾಸುಗಳೈತೆ ಎಲ್ಲನೂ ನಮಗೆ ಪರಿಚಯ ಮಾಡಿಕೊಡಿ. ಇವೆಲ್ಲ ನಿಮ್ಮವೇನಾ?
ಹೋಯ್ ಸರ್, ಇವೊಂದು ಜೊತೆ ಇವು
ಇರಿ ಇರಿ, ಯಾವ್ದು ಯಾವ್ದು ಇರಿ ಇರಿ. ಇದಕ್ಕೇನೆಲ್ಲಾಗಿದೆ?
ಇನ್ನೆಲ್ಲ ಇಲ್ಲ ಸರ್.
ಹಾಲಲ್ಲ.
ಹಾಂ, ಒಂದು ಕಾಲು.
ಎಷ್ಟು ರೇಟ್ ಹೇಳ್ತಿದ್ರೆ ಇವಕ್ಕೆ? ಒಂದು ಕಾಲು.
ಹಾಂ, ಒಂದು ಲಕ್ಷ ಬಂದರೆ ಕೊಡ್ತೀವಿ,
ಫೈನಲು ಒಂದು ಲಕ್ಷ ಬಂದರೆ ಕೊಡ್ತೀರಾ? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ತಪ್ಪೇನಿಲ್ಲ ಸರ್.
ತಪ್ಪೇನಿಲ್ಲ. ಇದು ಬಿಟ್ಟರೆ ಬೇರೆವು?
ದೊಡ್ಡ ಒಂದು ಜೊತೆ
ಬನ್ನಿ, ಇವೆಲ್ಲ ನಿಮ್ಮವೇನಾ?
ಇವೆಲ್ಲ ನಮ್ಮವೇ ಸರ್. ಬರಲಿ,
ಬನ್ನಿ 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 ಬನ್ನಿ, ಈ ಕಡೆಯಿಂದ ಬನ್ನಿ, ಮುಂದ್ಗಡೆಯಿಂದ ತೋರಿಸ್ ಬನ್ನಿ.
ಇವು ನನ್ನವೇ ಸರ್.
ನೀವು ನಿಮ್ಮವೇ.
ಹಾಂ
ಇದಕ್ಕೆ ಅಲ್ಲೋ ಏನಾಗಿದೆ?
ಸರ್, ಇದು ಇದು ಎರಡೆಲ್ಲ ದಲ್ಲಾಗಿಲ್ಲ ಇನ್ನು.
ಇದಕ್ಕೆ ಎರಡಲ್ಲ,
ಹ್ಞೂ,
ಇದಕ್ಕಲ್ಲಾಗಿಲ್ಲ.
ಅದಿನ್ನಲ್ಲಾಗಿಲ್ಲ.
ಇದನ್ನು ಕೂಟ ಮಾಡಿದ್ರ ಏನೋ?
ಇದು ನಾವು ಕೂಟ ಮಾಡಿರೋದು.
ನೀವು ಕೂಟ ಮಾಡಿರೋದಾ? ಏನು ರೇಟ್ ಹೇಳ್ತಾ ಇದ್ರೆ ಇದಕ್ಕೆ?
ಒಂದೂವರೆ ಲಕ್ಷ ಹೇಳ್ತೀವಿ,
ಒಂದೂವರೆ ಲಕ್ಷ. ಫೈನಲ್ಲು?
ಒಂದು ಕಾಲು ಲಕ್ಷ ಬಂದರೆ ಕೊಡ್ತೀವಿ ಸರ್.
ಹೌದಾ? ಇವು ಇವೆಲ್ಲ
ಸರ್ ಇವು ಎರಡು ಇಪ್ಪತ್ತು ಹೇಳ್ತೀವಿ.
ಇವಾ?
ಹಾಂ, ಎರಡೆರಡಲ್ಲು.
ಇದಕ್ಕೇನೆಲ್ಲಾಗಿದೆ? ಎರಡೆರಡಲ್ಲ.
ಹಾಂ, ಅದು ಅವು ನಮ್ಮ ಸ್ನೇಹಿತರವು.
ಅದು ಅದು ನಿಮ್ಮವನಾ? ಹೌದಾ?
ಹ್ಞೂ, ಎರಡು ಇಪ್ಪತ್ತು, ಎರಡು ಲಕ್ಷ ಬಂದರೆ ಕೊಡ್ತೀವಿ.
ಇದಕ್ಕೆ ಎಷ್ಟು ಹೇಳಿದ್ರಿ ಫೈನಲು? ಇದಕ್ಕೆ ಉಳುಮೆ ಎಲ್ಲ ಚೆನ್ನಾಗಿ ಮಾಡಿಸ್ತಿದ್ರಾ?
ಹೌದು ಸರ್. ಸರ್
ಓಕೆ. ಈಗ ಎಲ್ಲ ಎತ್ತುಗಳಿಗೂ ಏನು ಮೇವು ಹಾಕ್ತಾಯಿದ್ದೀರಾ?
ಸರ್ ನಾವು ಚಕ್ಕೆ ಬೂಸ, ರವೆ ಬೂಸ, ಕಡಲೆಪುರಿ.
ಹಾಂ, ಕಡಲೆಪುರಿ. ಕಡಲೆಪುರಿ ತಿನ್ಸಿದ್ರೆ ಫ್ಯಾಟ್ ಆಗಲ್ವಾ?
ನಮಗೆ ನೈಸ್ ಬರಬೇಕು.
ನೈಸ್ ಬರಬೇಕಂದ್ರೆ ಕಡಲೆಪುರಿ ಹಾಕ್ಬೇಕಾ? Okay, fine. ತಮ್ಮ ನಂಬರ್ ಹೇಳ್ತೀರಾ sir?
Nine zero three six one double six four double seven.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ರಾಜಣ್ಣ ಸರ್.
ರಾಜಣ್ಣವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾ ಮಾಗಡಿ
ಮಾಗಡಿ. ಮಾಗಡಿ ಪಕ್ಕ ಹುಲೇನಹಳ್ಳಿ, ಊಜೇನಹಳ್ಳಿ.
ಊಜೇನಹಳ್ಳಿ ಅಂತ. ಊಜೇನಹಳ್ಳಿ. ಹಾಂ ಸರ್.
ಸರ್, ಎಷ್ಟು ವರ್ಷದಿಂದ ಈ ಒಂದು ಸಿದ್ಧಗಂಗಾ ಜಾತ್ರೆಗೆ ಬರ್ತಾಯಿದ್ದೀರಾ?
ನಾವು ಡೈಲಿ ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ಬರ್ತೀರಾ? ಏನು ಅನ್ಸ್ತದೆ ನಿಮಗೆ?
ಏನು ನಮಗೆ ಚೌಕಣಿ ಚೆನ್ನಾಗದೆ, ಚೆನ್ನಾಗಿದೆ, ಎಲ್ಲಕ್ಕೂ ಚೆನ್ನಾಗಿದೆ ಸರ್.
ಸೌಕರ್ಯ ಎಲ್ಲ ಚೆನ್ನಾಗಿದೆ, ನೀರು ನೆರಳು ಊಟ ಎಲ್ಲ.
ಹಾಂ,
ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾನು ಒಂದು ಒದ್ದಿ ಒಂದೂವರೆ, ಒಂದು ಒಂಟಿ ಒಂದು ಜೊತೆ.
ಒಂದು, ಒಂದೂವರೆ, ಒಂದು ಒಂಟೆ. ಓಕೆ, ಏನಲ್ಲಾಗಿದೆ ಇವಕ್ಕೆ ಜೊತೆಗೆ?
ಇದು ನಾಲ್ಕಲ್ಲಾಗೆ ಸರ್.
ನಾಲ್ಕಲ್ಲು. ಏನು ರೇಟ್ ಹೇಳ್ತಿದ್ದೀರಾ ಫೈನಲ್ಲು?
ನಾವು ಎರಡು ಲಕ್ಷ ಹೇಳ್ತಾಯಿದ್ವಿ, ಒಂದು ಮುಕ್ಕಾಲು ಬಂದು ಕೊಡ್ತೀವಿ.
ಒಂದು ಮುಕ್ಕಾಲು ಬಂದರೆ ಕೊಡ್ತೀರಾ. ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹ್ಞೂ, ಏನಿಲ್ಲ ಏನಿಲ್ಲ.
ಏನೂ ಇದಿಲ್ಲ? ಓಕೆ, ಏನೇನು ಮೇವು ಹಾಕ್ತಾಯಿದ್ದೀರಾ?
ನಾವು ಅದೇ ಹೇಳಿ, ನಾವು ಹಾಲು ಮೊಟ್ಟೆ,
ಹಾಲು ಮೊಟ್ಟೆ.
ರವೆ ಬೂಸ, ಚಕ್ಕೆ ಬೂಸ, ರವೆ ಗಂಜಿ, ಪೂರಿ ಇಷ್ಟ ಆಗ್ತದೆ.
ಹಾಂ ಹಾಂ, ಓಕೆ. ಈಗ ಅದು ಬಿಟ್ಟರೆ ಉಳುಮೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಉಳುಮೆ ಇನ್ನು ಮಳೆ ಬೇಕಲ್ಕ?
ಮಳೆ ಬೇಕಲ್ಲ, ನಾನು ಕೇಳ್ತಾರೆ ಸ್ಟಾರ್ಟ್ ಮಾಡಿದ್ರಾ ಇವಕ್ಕೆಲ್ಲ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ, ಉಳುಮೆ ಮಾಡಿ.
ಯಾಕಂದರೆ ಏನು ಗೊತ್ತಾ, ಈಗ ಒಂದಷ್ಟು ಜನ ಸೋಕಿ ಎತ್ಕೊಳ್ಳು ಅಂತಂದ್ಬಿಟ್ಟು ಇದು ಮಾಡ್ತಾರೆ ನಮಗೆ, ಉಳುಮೆ ಎತ್ಕೊಳ್ಳಿ ತೋರಿಸಿ ಅಂತ, ಗಾಡಿ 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 ಹೊಡೆದಿರೋವು ಈಗ ಉಳುಮೆ ಮಾಡಿರೋವು ಅಂತ ಕೇಳ್ತಾರೆ.
ಹೌದು
ಹಂಗಾಗಿ ಅದಕ್ಕೆ ಕೇಳ್ತಾ ಇರೋದು. ಈಗ ಅದು ಒಂಟೆ ಏನಲ್ಲಾಗೈತೆ ಅದು?
ಅದು ಅಲ್ಲ ಇಲ್ಲ ಸರ್, ಇನ್ನು ಮಳೆ, ಇನ್ನು ಮಳೆ.
ಹಾಲಲ್ಲ, ಮೊಳೆ.
ಹಾಂ, ಏನು ಅಲ್ಲೇ ಆಗಿಲ್ಲ.
ಮೊಳೆ ಅಂತಂದರೆ ಫ ಇದು ಹಾಲಲ್ಲ, ಅದು ಹಾಲಲ್ಲ ಅಂತ ಹೇಳ್ತಾರೆ.
ಹಾಂ, ಅಲ್ಲಲ್ಲ. ಹಾಂ,
ಈಗ ಏನು ರೇಟ್ ಹೇಳ್ತಿದ್ರ ಅದಕ್ಕೆ?
ನಾವು ಅದಕ್ಕೆ ಎಪ್ಪತ್ತು ಸಾವಿರ ಹೇಳ್ತಿದ್ದೀವಿ.
ಎಪ್ಪತ್ತು ಹೇಳ್ತಿದ್ರ.
ಹಾಂ, ಇವಕ್ಕೆ ಒಂದು ತೊಂಬತ್ತೈದು ಹೇಳ್ತಿದ್ದೀವಿ, ಒಂದು ಮುಕ್ಕಾಲು ಬಂದು ಕೊಡ್ತೀವಿ.
ಇವಕ್ಕೆ ಒಂದು ತೊಂಬತ್ತೈದು. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹೇಳ್ತೀವಿ sir, double nine four five nine eight four nine five three.
ಹ್ಞೂ, Okay sir, thank you.
ಆಯ್ತು ಸರ್.
ಈಗ ಎಷ್ಟೊಂದು ಸುಂದರವಾದಂಥ ರಾಸುಗಳು ಒಂದೊಂದು ಒಂದೊಂದು ಸಖತ್ತಾಗಿದೆ. ಸೊ ಎಲ್ಲಾದ್ರದ್ದು ಕೂಡ ನಾವು ವಿಡಿಯೋ ಮಾಡಿ ನಿಮಗೆಲ್ಲ ಪರಿಚಯ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ. ಸಿದ್ಧಗಂಗಾ ಮಠದ ಆವರಣದಲ್ಲಿ ಏನೋ ಒಂದು ಭಾರಿ ದನಗಳ ಜಾತ್ರೆ ನಡೀತದೆ. ಸೊ ಒಂದು ದನಗಳ ಜಾತ್ರೆ ನಡೀತಾ ಇದೆ ಅಲ್ವಾ, ವಜ್ರ ಮಹೋತ್ಸವ ಏನು ಕಟ್ಟಡ ಇದೆ, ಆ ಒಂದು ಕಟ್ಟಡದ ಆಸುಪಾಸು ಈ ಒಂದು ರಾಸುಗಳನ್ನ ಹಾಕೊಂಡಿದ್ದಾರೆ. ಸೊ ಎಲ್ಲರೂ ಕೂಡ ನಾನು ಮಾತಾಡಿಸಿ ನಾನು ನಿಮಗೆ ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ತೀನಿ.